ಕಿರುತೆರೆ ನಟಿ ರಜಿನಿ ತಮ್ಮ ಜಿಮ್ ಟ್ರೈನರ್ ಮತ್ತು ಆಪ್ತ ಗೆಳೆಯ ಅರುಣ್ ಗೌಡ ಅವರೊಂದಿಗೆ ನವೆಂಬರ್ 10ರಂದು ವಿವಾಹವಾದರು. ಹಲವು ವರ್ಷದ ಸ್ನೇಹದ ಬಳಿಕ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿರುವ ಈ ಜೋಡಿಯ ಮದುವೆಯ ಸುಂದರ ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. ಅಮೃತವರ್ಷಿಣಿಯ ಧಾರಾವಾಹಿಯ ನಟಿ ರಜಿನಿ ಅವರ ಮದುವೆ ಯಾವಾಗ ಎಂದು ಅಭಿಮಾನಿಗಳಿಂದ ಆಗಾಗ ಪ್ರಶ್ನೆ ಎದುರಾಗುತ್ತಲೇ ಇತ್ತು. ಅಂತೂ ಈ ಪ್ರಶ್ನೆಗೆ ಫುಲ್ ಸ್ಟಾಪ್ ಬಿದ್ದಿದೆ. ಕಾರಣ, ಜಿಮ್ ಟ್ರೈನರ್ ಮತ್ತು ಆಪ್ತ ಗೆಳೆಯ ಅರುಣ್ ವೆಂಕಟೇಶ್ ಅವರನ್ನ ರಜಿನಿ ವಿವಾಹವಾಗಿದ್ದಾರೆ. ನಿನ್ನೆ ನವೆಂಬರ್ 10ರಂದು ನಡೆದ ಸರಳ ವಿವಾಹ ಸಮಾರಂಭದಲ್ಲಿ ಈ ಜೋಡಿ ಹೊಸ ಬಾಳಿಗೆ ಕಾಲಿರಿಸಿದ್ದಾರೆ. ಅಂದಹಾಗೆ, ಅರುಣ್ ಹಾಗೂ ರಜಿನಿಗೆ ತುಂಬಾ ಹಳೆಯ ಪರಿಚಯ. ಇವರಿಬ್ಬರೂ ಜಿಮ್ಮೇಟ್ ಆಗಿ ಪರಿಚಯವಾಗಿ ಸ್ನೇಹದ ಬಳಿಕ ದಾಂಪತ್ಯ ಜೀವನಕ್ಕೆ ಈ ಜೋಡಿ ಕಾಲಿಟ್ಟಿದ್ದಾರೆ. ಇವರಿಬ್ಬರ ಫನ್ನಿ ರೀಲ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿರುತ್ತವೆ. ರಜಿನಿ ಮತ್ತು ಅರುಣ್ ವೆಂಕಟೇಶ್ ಅವರ ವಿವಾಹ ಸರಳವಾಗಿ ನಡೆದಿದೆ. ಈ ಕುರಿತ ಫೋಟೋಗಳನ್ನು ರಜಿನಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಹೊಸ ಜೀವನಕ್ಕೆ ಕಾಲಿರಿಸಿದ ಅಮೃತವರ್ಷಿಣಿಯ ಧಾರಾವಾಹಿಯ ನಟಿ ರಜಿನಿ ಜಿಮ್ ಟ್ರೈನರ್ ಹಾಗೂ ಆಪ್ತ ಗೆಳೆಯ ಅರುಣ್ ವೆಂಕಟೇಶ್ ಜೊತೆ ವಿವಾಹವಾಗಿದ್ದಾರೆ ರಜಿನಿ. ಶುಭ ಮುಹೂರ್ತದಲ್ಲಿ ರಜಿನಿ ಕೊರಳಿಗೆ ಅರುಣ್ ಮಾಂಗಲ್ಯಧಾರಣೆ ಮಾಡಿದರು.